ಇನ್ಸಿಡೆಂಟ್ ಬಗ್ಗೆ ಸರ್.
ಇದು ನಿನ್ನೆ ರಾತ್ರಿ ಮೈಸೂರು ನಗರದಲ್ಲಿರುವ ರಾಜೀವ್ ನಗರ main road, I mean Nimra ಮಸೀದ್ ಬಳಿ ಜಂಕ್ಷನ್ ಕಡೆ ಆ, ಎಂಟು ಇಪ್ಪತ್ತು ಎಂಟು ಮೂವತ್ತು ಸಮಯದಲ್ಲಿ ಸಮಯದಲ್ಲಿ ಅಕ್ಮಲ್ ಪಾಷಾ ಅಂತ ಒಬ್ಬರು ಅಲ್ಲಿ ಹೋಗುವಾಗ ಮೋಟರ್ ಸೈಕಲ್ ಮೇಲೆ ಹೋಗ್ತಾ ಇದ್ರು. ಬೇರೆ ಎರಡು ಗಾಡಿ ಮೇಲೆ ಒಂದು ನಾಲ್ಕು ಜನ ಬಂದು ಅವರನ್ನು ಅಟ್ಯಾಕ್ ಮಾಡಿ ಆ ಜಂಕ್ಷನ್ ಕಡೆ ಹೊಡೆದಿದ್ದಾರೆ. ನಾನು ಇಮಿಡಿಯೇಟ್ಲಿ ಅದು ಗೊತ್ತಾದ ನಂತರ ಅಲ್ಲಿ ಆ, ನಮ್ಮ ನಾವು ಮತ್ತೆ ಆ ಲೋಕಲ್ ಸ್ಥಾನಿಕರ ಸಹಾಯದಿಂದ ಒಂದು ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ. ಈ ಅಕ್ಮಲ್ ಪಾಷಾ ಅವರನ್ನು ಶಿಫ್ಟ್ ಮಾಡಿದ ನಂತರ ಅಲ್ಲಿ ಟ್ರೀಟ್ಮೆಂಟ್ ಹೋಗಿದ್ದಾರೆ. ಬಟ್ ಅಲ್ಲಿ ಹೋದ ನಂತರ ಅದು ಹೋಗೋರಿಗೆ ಅವರು ಡೆತ್ ಆಗಿರ್ತದೆ. ಆ, ಅದು ಆದ ನಂತರ ಅವರ ಫ್ಯಾಮಿಲಿ ಕಡೆಯಿಂದ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಎಫ್ ಐ ಆರ್ ಮಾಡಿದ್ದೀವಿ. ಈ ಮರ್ಡರ್ಗೆ ಕಾರಣಗಳು ಆ, ನಾವು ಆ, ವಿಶ್ಲೇಷಣೆ ಮಾಡಿ ಆದ ನಂತರ ನೈಟಿಂದ ಇನ್ವೆಸ್ಟಿಗೇಷನ್ ಮಾಡಿ ಮೂರು ಜನರು ಈಗ ಕರ್ಕೊಂಡ್ಬಂದು ಇಂಟ್ರಾಗೇಷನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಭಾಗಿ ಯಾರ್ಯಾರಾಗಿದ್ದಾರೆ, ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡಿದ್ದಾರೆ, ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಏನು ಕಾರಣ?
ಈಗ ಅವರು ಅವ್ರ ಕಂಪ್ಲೇಂಟ್ನಲ್ಲಿ ಹೇಳಿದ ಪ್ರಕಾರ ಏನಂದರೆ, ಈ ಅಕ್ಮಲ್ ಪಾಷಾ ಅವರು ಸೋಷಿಯಲ್ ಮೀಡಿಯಾನಲ್ಲಿ ಸ್ವಲ್ಪ ಆಕ್ಟಿವ್ ಆಗಿ ಬರೀತಾ ಇರ್ತಾರೆ. ಮೊನ್ನೆ ಇಲ್ಲಿ ಮ್, ಕರ್ನಾಟಕ ಸ್ಟೇಟ್ ಮುಸ್ಲಿಂ ಬೋರ್ಡ್ ಅಧ್ಯಕ್ಷರು ಬಂದು ಬಂದಿರುವ ಸಮಯದಲ್ಲಿ ಆ, ಅವ್ರ ಬಗ್ಗೆ ಫ್ಲೆಕ್ಸಸ್ ಹಾಕುವಾಗ ಇವರು ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರ್ನಲ್ಲಿ ಅದ್ರ ಕ್ರಿಟಿಸೈಸ್ ಮಾಡಿ ಕಾರ್ಪೊರೇಷನ್ಗಳು ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಆದ್ರಿಂದ ಕಾರ್ಪೊರೇಷನ್ ಅವರು ಆ, ಈ ಆ, ಅನಧಿಕೃತವಾಗಿ ಹಾಕಿರುವ ಫ್ಲೆಕ್ಸಸ್ನು ತೆಗೆಸಿದ್ದಾರೆ. ಸೊ ಅದು ಮನಸ್ಸಲ್ಲಿ ಇಟ್ಟುಕೊಂಡು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಇವರು ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ, ಕಾರಣಗಳು ಏನಂತ ಹೇಳಿ.
ಆರೋಪಿಗಳು ಸಿಕ್ಕಿ?
ಈ ಮೂರು ಜನ ನಮ್ಮ ಸಸ್ಪೆಕ್ಟ್ ಬಗ್ಗೆ ಮೂರು ಜನ ಕರ್ಕೊಂಡ್ ಬಂದಿದ್ದೀವಿ. ಅದು ಸೆಕ್ಯೂರ್ ಮಾಡಿ ಇಂಟ್ರಾಗೇಷನ್ ನಡೀತಾ ಇದೆ. ಅದು ಕನ್ಫರ್ಮೇಷನ್ ಆಗುತ್ತೆ ನಮ್ಗೆ ತಿಳಿಸ್ತೀವಿ.
ಏನಾದ್ರು ಹಳೇದೇನಾದ್ರು ಗ್ರಡ್ಜ್ ಏನಾದ್ರು?
ಈ ಹಳೇದಂದರೆ ಇವರು ಹೇಳಿದ ಪ್ರಕಾರ ಅಂದರೆ, ಹಳೇದೇನೆಂದರೆ ಇವರು ವಾರ್ಡ್ ಏನು S D P I ward leader ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಬೇರೆ ಏನಂದರೆ ಇವರು ಈ ಫ್ಯಾಮಿಲಿ ಡಿಸ್ಪ್ಯೂಟ್ನಲ್ಲಿ ರಿಸಾಲ್ವ್ ಮಾಡೋದ್ರಲ್ಲಿ ಇದ್ದಾರೆ. ಬಟ್ ಸೋಷಿಯಲ್ ಮೀಡಿಯಾನಲ್ಲಿ ಆ್ಯಕ್ಟಿವ್ ಆಗಿ ಇದ್ದು ಆ, ಏನಾದರೂ ಇವ್ರ ಬಗ್ಗೆ ಬರೆಯೋದು, ಅಗೇನೆಸ್ಟ್ ಆಗಿ ಬರೆಯೋದು ಅಂತ, ಎಸ್ಪೆಷಲಿ ಇಲ್ಲಿ ನಮ್ಮ ಮಾಜಿ ಕಾರ್ಪೊರೇಟರ್ ಒಬ್ಬರಿದ್ದಾರೆ, ಅವ್ರ ಬಗ್ಗೆನೂ ಆ, ಬರೆದಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಹಿನ್ನೆಲೆ ಏನಿದೆ, ಇವ್ರಿಗೆ ಅವರಿಗೆ ರೈವಲ್ರಿ ಬಗ್ಗೆ ಅಂದರೆ ಸೋಷಿಯಲ್ ಮೀಡಿಯಾದ ಬಿಟ್ಟು ಬೇರೆ ರೈವಲ್ರಿ ಅದು ನಾವು ಕಂಡು ಬಂದಿಲ್ಲ. ಅವ್ರು ಹೇಳಿದ್ದೇನಿದೆ ಅದನ್ನು ನಾವು ಮಾತಾಡಿದ್ವಿ. ಬೇರೆ ಥ್ರೆಟ್ ಏನಿತ್ತು ಅಂತ ಹೇಳಿಬಿಟ್ಟು ನಾವು ಅವ್ರ ಫ್ಯಾಮಿಲಿ ಮೆಂಬರ್ಸು ಮತ್ತು ಈ ಡಿಸೀಸ್ಡ್ ಯಾರಿದ್ದಾರೋ ಅವರು ಬ್ರದರೇ, ಅವರು ಕಾರ್ಪೊರೇಟರ್ ಆಗಿ ಆ, ಇದ್ದರು. ಸೊ ಅವ್ರನ್ನೂ ಕೇಳಿದ್ದೀವಿ, ಯಾವ ರೀತಿಯಲ್ಲಿ ಅವ್ರಿಗೆ ಥ್ರೆಟ್ ಇತ್ತ, ಬೇರೆ ಕಡೆಯಿಂದ ಏನಾದರೂ ವೈಷಮ್ಯಗಳಿದೆ ಅಂತ ಕೇಳಿದ್ವಿ. ಅದ್ರ ಬಗ್ಗೆ ಏನು ಹೇಳಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋದ್ರಿಂದ ಆಗಿತ್ತು ಅಂತ ಅವರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಸೊ ಇನ್ವೆಸ್ಟಿಗೇಷನ್
ಮೃತರು ಬ್ಯಾಕ್ಗ್ರೌಂಡ್ ಏನು ಸರ್?
ಬ್ಯಾಕ್ಗ್ರೌಂಡ್ ಅದು ಧಾರ್ಮಿಕ ಗುರು ಅಂದ್ರೆ, ಬಟ್ ಅವರು ಹಿಂದೆ ಬೇರೆ ಕೆಲಸ ರಿಯಲ್ ಎಸ್ಟೇಟಲ್ಲಿ ಇದ್ದಾರೆ. ಮತ್ತು ಈ ಆ, ಈ ಫ್ಯಾಮಿಲಿ ಡಿಸ್ಪ್ಯೂಟು, ಡಿವೋರ್ಸ್ ಕೇಸಸ್ಸು ಅಂತ ಬಂದಾಗ ಅವ್ರ ವೈಫ್ ಹಸ್ಬೆಂಡ್ ಕೂರಿಸಿಬಿಟ್ಟು ಅವನು ಒಂದು ಮಾಡೋದು, ಡಿವೋರ್ಸ್ ಆದರೆ ಡಿವೋರ್ಸ್ಗೆ ಇದು ಮಾಡ್ಸೋದು ಅಂತ ಆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
Nandini, Bharat News T V, Mysore.